ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ಈ ಹಿಂದೆ ಕಳೆದ ನಾಲ್ಕೈದು ವಿಡಿಯೋಗಳಲ್ಲಿ ನಾವು ಲೇಔಟಿನ ಆಯ್ಕೆ ಮತ್ತು ಲೇಔಟಿನ ಗೇಟ್ ಯಾವ ಭಾಗದಲ್ಲಿರಬೇಕು, ನಮ್ಮ ಸೈಟು ಯಾವ ರೀತಿಯಾಗಿರಬೇಕು, ಯಾವ ಆಕೃತಿಯನ್ನು ಹೊಂದಿರಬೇಕು ಮತ್ತು ರೋಡ್ ಹಿಟ್ಗಳ ಬಗ್ಗೆ ಸಂಪೂರ್ಣ ವಿವರಣೆಯೊಂದಿಗೆ ನಿಮಗೆ ಲೇಔಟ್ನ ಒಂದು ಮಾದರಿ ನಕ್ಷೆಯನ್ನು ತೋರಿಸಿ ಎಳೆ ಎಳೆಯಾಗಿ ಬಿಡಿಸಿ ತಿಳಿಸಿಕೊಟ್ಟಿದ್ದೇನೆ. ಇವತ್ತು ಮುಂದುವರೆದ ಭಾಗವಾಗಿ ಲೇಔಟಿನ ಆಯ್ಕೆಯಲ್ಲಿ ಇನ್ನೊಂದಷ್ಟು ವಿಚಾರಗಳಿದೆ, ಅವುಗಳನ್ನು ಹಂಚಿಕೊಳ್ಳಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಾವೇನು ತಿಳ್ಕೊಳ್ಳೋಕೆ ಹೊರಟಿದ್ದೀವಿ ಅಂತಂದರೆ, ಒಂದು ಲೇಔಟ್ ಅಂತ ಬಂದಾಗ ಗೌರ್ಮೆಂಟ್ ಪರ್ಮಿಷನ್ ಕೊಡಬೇಕಾದಾಗ ಒಂದು overheadtank compulsory ಆಗಿರುತ್ತೆ, rainwaterharvesting compulsory ಆಗಿರುತ್ತೆ, ಮತ್ತು ಇನ್ನೊಂದು ಈ ಲೇಔಟ್ಗಳಿಗೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಯಾವಾಗಿಂದ ಬಂದಿದೆಯೋ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಕೂಡ ಅಷ್ಟೇ ಒಂದು ಕಂಪಲ್ಸರಿ ಆಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಇವೆಲ್ಲ ಆ ಲೇಔಟಿನ ಯಾವ ಯಾವ ಭಾಗದಲ್ಲಿದ್ದರೆ ಆ ಲೇಔಟ್ ನಮಗೆ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲಕರ ಮತ್ತು ನಮಗೂ ಕೂಡ ಅದು ಎಷ್ಟು ಪಾಸಿಟಿವನ್ನು ಕೊಡುತ್ತೆ ಅನ್ನೋ ವಿಚಾರವಾಗಿ ನೋಡೋಕೆ ಹೋದಾಗ, ನೋಡಿ, ಮನೆಗೆ ಹೇಗೆ ನಾವು ಒಂದು ವಾಸ್ತುವನ್ನು ಮಾಡಬೇಕಾಗುತ್ತೋ ಒಂದು ಲೇಔಟ್ ಅಂದಾಗೂ ಕೂಡ ಆ ಲೇಔಟನ್ನ ಒಂದು ಚಿಕ್ಕ ಒಂದು ಏರಿಯಾ ಅಂತ ಕರಿತೀವಿ ಅಲ್ವಾ, ಅದು ಒಂದು ಏರಿಯಾ ಆಗಿ ಅದೊಂದು ಬಡಾವಣೆಯಾಗಿ ರೂಪುಗೊಳ್ಳುವಂಥದ್ದು. ಹಾಗಾಗಿ ಆ ಒಂದು ಬಡಾವಣೆಯ ಆ ಒಂದು ಲೇಔಟ್ನ ವಾಸ್ತುವು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಇಲ್ಲಿ ನಾವು ಓವರ್ ಹೆಡ್ ಟ್ಯಾಂಕ್ಗೆ ಬಂದಾಗ overheadtank ಆ ಒಂದು ಲೇಔಟಿನ ನೈಋತ್ಯ ಭಾಗದಲ್ಲಿ ಇಲ್ಲೆಲ್ಲಾದರೂ ಇರ್ಬೋದು. ನೋಡಿ, ಈ ಭಾಗ ಇರ್ಬೋದು, ಈ ಭಾಗ ಇರ್ಬೋದು, ಈ ಭಾಗ ಇರ್ಬೋದು, ಹೀಗೆ ಇದು ನೈಋತ್ಯ ಭಾಗದಲ್ಲಿ, ಲೇಔಟಿನ ನೈಋತ್ಯ ಭಾಗದಲ್ಲಿ ಆ ಒಂದು ಬಡಾವಣೆಗೆ, ಆ ಲೇಔಟ್ಗೆ ಒಂದು ಬಲವನ್ನು ತಂದುಕೊಡುವಂಥದ್ದು. ಅದೇ ರೀತಿ ಆ ಲೇಔಟ್ನಲ್ಲಿ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಯಾವುದೇ ಕಾರಣಕ್ಕೂ ಉಚ್ಚ ಸ್ಥಾನಗಳಲ್ಲಿ ಬರಬಾರ್ದು. ಉಚ್ಚ ಸ್ಥಾನದಲ್ಲಿ ಬರಬಾರ್ದು ಅಂದಾಗ ಎಲ್ಲಿ ಕೊಡಬೇಕಾಗತ್ತೆ ನಾವು? ನಮಗೆ ಈ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಕೊಡೋದಕ್ಕೆ ಎರಡು ಜಾಗಗಳು ಸಿಗುತ್ತೆ. ಒಂದು ಈ ಪೂರ್ವದ ಅಗ್ನಿಮೂಲೆ ಹಾಗೂ ಉತ್ತರದ ವಾಯವ್ಯ. ಈ ಸ್ಥಳಗಳಲ್ಲಿ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಆ ಒಂದು ಬಡಾವಣೆಯ ಆ ಒಂದು ಲೇಔಟ್ನ ಈ ಸ್ಥಳಗಳಲ್ಲಿದ್ದಾಗ ನಿಮಗೆ ಅದು ಪಾಸಿಟಿವ್ ಅಂತ ನೀವು ಅಕ್ಸೆಪ್ಟ್ ಮಾಡ್ಬೋದು. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಈ ಲೇಔಟ್ ಮಾಡೋರು ಸೀವೇಜ್ ಪ್ಲಾಂಟ್ಗಳನ್ನು ಈಶಾನ್ಯದಲ್ಲೂ ಕೊಟ್ಬಿಟ್ಟಿದ್ದಾರೆ. ಅಂಥ ಲೇಔಟಿಗೆ ಹೋಗೋಕ್ಕೆ ಹೋಗ್ಬಿಡಿ. ಕೆಲವೊಂದು ಸಂದರ್ಭದಲ್ಲಿ ನೈಋತ್ಯಕ್ಕೆ ಸಿವೇಜ್ ಪ್ಲಾ ಸಿವೇಜ್ ಪ್ಲಾಂಟ್ಗಳು ಕೊಟ್ಟಿದ್ದಾರೆ, ಅಂಥ ಜಾಗಗಳಲ್ಲೂ ನೀವು ಯಾವುದೇ ಕಾರಣಕ್ಕೂ ಹೋಗಬೇಡಿ. ಮತ್ತು ಇನ್ನು ಕೆಲವರು ಏನು ಮಾಡ್ತಾರೆ, ಪೂರ್ವ ಭಾಗದಲ್ಲೋ ಉತ್ತರ ಭಾಗದಲ್ಲೋ ಎಲ್ಲೋ ಪಾರ್ಕ್ ಮಾಡ್ಕೊಂಡಿರ್ತಾರೆ. ಅಲ್ಲಿ ಆ ಒಂದು ಸಿವೇಜು ಪ್ಲ್ಯಾಂಟನ್ನೆಲ್ಲ ಹಾಕ್ಕೊಂಡಾಗ ಅದು ಇಡೀ ಲೇಔಟ್ಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಅವೆಲ್ಲವನ್ನು ಗಮನಿಸ್ಕೊಂಡು ಈ ಒಂದು ವಿಚಾರವನ್ನು ನೀವು ಮುಂದುವರಿಸಿ ಆ ಥರನೇ ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಲೇಔಟಿನ ನೋಡಿ, ಈ ಲೇಔಟ್ನಲ್ಲಿ ನಾವು ಈಶಾನ್ಯಕ್ಕೆ ಎಂಟ್ರೆನ್ಸನ್ನು ತೊಗೊಂಡಿದ್ದೀವಿ. ಈ ಎಲ್ಲ ಎಂಟ್ರೆನ್ಸಲ್ಲಿ ಯಾವುದೇ ಗೇಟ್ಗಳಿದ್ರೂ ಪೂರ್ವ ಮಧ್ಯಭಾಗ ಇರ್ಬೋದು, ಇಲ್ಲಿಂದ ಈಶಾನ್ಯ ತನಕ, ಉತ್ತರದಿಂದ ಈಶಾನ್ಯದಿಂದ ಉತ್ತರ ಮಧ್ಯಭಾಗ ತನಕ ಯಾವುದೇ ಕಾರಣಕ್ಕೂ ಗೇಟ್ಗಳು ಇರ್ಬೋದು, ಏನೂ ತೊಂದರೆ ಇಲ್ಲ. ಈ ಈಶಾನ್ಯ ಭಾಗದಲ್ಲಿ ಎಲ್ಲಾದರೂ ನಿಮಗೆ ಈ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಆಗಲಿ ಅಥವಾ overheadtank ಆಗಲಿ ಇವೆಲ್ಲ ಬಂದರೆ ಆ ಲೇಔಟನ್ನು ಅವಾಯ್ಡ್ ಮಾಡಿ ತಗೊಳ್ಳೋದು. ಇಷ್ಟೆಲ್ಲ ಇರೋದು ಸಿಗುತ್ತಾ? ನಿಮಗೂ ಒಂದು ಪ್ರಶ್ನೆ ಬರ್ತಾಯಿದೆ ನೋಡಿ. ಹೊಸ್ದಾಗಿ ತೊಗೋಬೇಕಾದ್ರೆ ಶ್ರಮ ಪಡಬೇಕು, ಕಷ್ಟಪಟ್ಟು ಹಣ ಹಾಕ್ತಾ ಇರ್ತೀರ. ಅಂಥ ಜಾಗಗಳಲ್ಲಿ ತಪ್ಪಾಗಿರುವಂಥ, ತಪ್ಪು ವಾಸ್ತು ಇರುವಂಥ ಜಾಗಗಳನ್ನು ತೊಗೊಂಡು ನೀವು ಅನುಭವಿಸ್ಬೇಕಾಗತ್ತೆ. ಪೇಪರ್ ಸರಿಯಾಗಿಲ್ಲ ಅಂತಂದ್ರೂ ನೀವೇ ಅನುಭವಿಸ್ಬೇಕಾಗತ್ತೆ. ಹೀಗೆ ಅನುಭವಿಸೋದು ತಪ್ಪಲ್ಲ, ಕರ್ಮಗಳು ಸುತ್ಕೊಂಡು ಸುತ್ಕೊಂಡು ಬರ್ತವೆ. ನಮ್ಮ ಪ್ರಯತ್ನ ಏನಿರಬೇಕು, ಆದಷ್ಟು ಪಾಸಿಟಿವ್ ಕಡೆ ಯಾವ್ಯಾವ ಅಂಶಗಳು ಇವೆಲ್ಲ ನೀವು ನಮ್ಮ ನನ್ನ ವೀಡಿಯೋಗಳು ನೋಡಿ ಚೆಕ್ ಲಿಸ್ಟ್ ಮಾಡ್ಕೊಳ್ಳಿ. ಯಾವ್ಯಾವ ಅಂಶಗಳಿಗೆ ಓಕೆ ಆಗ್ತಾಯಿದೆ, ನೀವು ಹೋಗಿರ್ತೀರ ಲೇಔಟಿಗೆ, ಹಾಂ ಇದು ಇದಕ್ಕೆ ಓಕೆ ಆಗ್ತಾಯಿದೆ, ಇದಕ್ಕೆ ಓಕೆ ಆಗ್ತಾಯಿದೆ. ಯಾ ಹೆಚ್ಚು ಈಗ ನಾನು ಕೊಟ್ಟಿರುವಂಥ ಪಾಯಿಂಟ್ಗಳಲ್ಲಿ ಎಷ್ಟು ಹೆಚ್ಚು ಪಾಯಿಂಟ್ಗಳು ಓಕೆ ಆಗುತ್ತೋ ಅಷ್ಟು ಆ ಸೈಟ್ ನಿಮಗೆ ಪಾಸಿಟಿವ್ ಅಂತ ತಿಳ್ಕೊಂಡು ಆಮೇಲೆ ನೀವು ಡಿಸೈಡ್ ಮಾಡ್ಬೋದು. ಸೊ ಹಾಗಾಗಿ ನಾನು ನಿಮಗೆ ಎಲ್ಲವನ್ನೂ ಹೇಳ್ತಾ ಇದ್ದೀನಿ. ತಗೊಳ್ಬೇಕಾಗಿರೋದು ನೀವು, ಅವೆಲ್ಲವನ್ನು ಕ್ರೋಢೀಕರಿಸಿ ಉಪಯೋಗಿಸ್ಕೊಳ್ಬೇಕಾಗಿರೋದು ನೀವು. ಯಾಕಂದರೆ ಇನ್ವೆಸ್ಟ್ ಮಾಡ್ತಾ ಇರೋರು ನೀವೇ. ಮತ್ತು ಇನ್ನೊಂದು ಮಳೆ ನೀರು ಕೊಯ್ಲು ಏನಂತೀವಿ, ಮಳೆ ನೀರು ಕೊಯ್ಲು ಅಂದರೆ rainwaterharvesting. ಅದು ಈಶಾನ್ಯದಲ್ಲೇ ಬರಲಿ. ಆಲ್ಮೋಸ್ಟ್ ನಿಮಗೆ ಈ ಈಶಾನ್ಯದ ಭಾಗಗಳಲ್ಲಿ ಎಲ್ಲೇ ಬಂದ್ರೂ ಓಕೆ. ಈಶಾನ್ಯ ಭಾಗಗಳಲ್ಲಿ, ಆ ಲೇಔಟಿನ ಈಶಾನ್ಯ ಭಾಗಗಳಲ್ಲಿ ಆ ಒಂದು rainwaterharvesting ಇದ್ದಾಗ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅಂಥ ಲೇಔಟ್ ನಿಮಗೆ ಒಂದು ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ. ಅಕಸ್ಮಾತ್ ಅವರು ಕೆಲವೊಂದು ಕಡೆ ರೈನ್ ವಾಟರ್ ಸ್ಟೋರೇಜ್ sump ಮಾಡ್ತಾರೆ, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ sump ಏನಾದರೂ ಮಾಡಿದರೆ ಅದು ಈಶಾನ್ಯಕ್ಕೆ ಬರಬೇಕು. ಯಾವುದೇ ಕಾರಣಕ್ಕೂ ಅದು ಬೇರೆ ಯಾವುದೇ ಮೂಲೆಗಳಲ್ಲಿ ಬರಬಾರ್ದು. sump ಮಾತ್ರ ತುಂಬ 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 ಸೂಕ್ಷ್ಮವಾಗಿ ಹತ್ತು ಸಲ ಚೆಕ್ ಮಾಡಿ ಅದು ಈಶಾನ್ಯ ಬಿಟ್ಟು ಮತ್ತೆಲ್ಲೂ ಬರಬಾರ್ದು. ನೀವೇನಾದರೂ ಹೊಸದಾಗಿ ಮನೆ ಕಟ್ತಾ ಇದ್ದರೆ ನಿಮಗೆ ಮನೆಗೊಂದು ಪ್ಲ್ಯಾನ್ ಬೇಕು ಅಂದರೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹಳೆ ಮನೆ ಇದೆ, ಹಳೆ ಮನೆಗೆ ಸಂಬಂಧಪಟ್ಟಂತೆ ನಿಮಗೆ ಸಲಹೆಗಳು ಬೇಕಿದೆ, ಆವಾಗಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಂಬರನ್ನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸರಿಯಾದ ಮಾರ್ಗದರ್ಶನ ನಮ್ಮ ಕಡೆಯಿಂದ ನಿಮಗೆ ಕೊಡುವಂತಹ ಒಂದು ಪ್ರಯತ್ನ ನಮ್ಮದು. ಮನೆಯ ಪ್ಲ್ಯಾನನ್ನು ವಾಸ್ತು ಪ್ರಕಾರವಾಗಿ ನಮ್ಮಂಥ ವಾಸ್ತು ತಜ್ಞರ ಕಡೆ ನೀವು ಮಾಡಿಸ್ಕೊಂಡಾಗ, ಮತ್ತು ಒಂದು ಸಲ ಪ್ಲ್ಯಾನ್ ಮಾಡಿಕೊಂಡ್ರೆ ಪ್ಲ್ಯಾನನ್ನೇ ನಾವು ಕರೆಕ್ಟಾಗಿ ಮಾಡಿಕೊಂಡಾಗ ಮುಂದಿನ ಕೆಲಸಗಳು ಸುಗಮವಾಗಿ ಸಾಗೋದ್ರಲ್ಲಿ ಸಂಶಯ ಇಲ್ಲ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮಗಿನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೀನಿ. ಇನ್ನಷ್ಟು ನಿಮ್ಮ ಜೀವನಕ್ಕೆ ತಗೊಳ್ತಿರ್ತಕ್ಕಂತಹ ಮನೆಗೆ, ಸೈಟ್ಗೆ ಏನೆಲ್ಲ ವಿಚಾರಗಳು ಬೇಕೋ ಅವೆಲ್ಲವನ್ನು ಈ ವಿಡಿಯೋ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸುವ ಪ್ರಯತ್ನ ನಂದು. ನಿಮ್ಮ ಆಶೀರ್ವಾದದೊಂದಿಗೆ ನಿರ್ಗಮಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.